ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಗೆಳೆತನದಲ್ಲಿ ಮೋಸ ಮಾಡಬೇಡ ಎಂಬುದು ಒಂದು ಗಾದೆ ಮಾತಲ್ಲ, ಬದಲಿಗೆ ಒಂದು ನೀತಿ ವಾಕ್ಯ. ಈ ಮಾತು ಗೆಳೆತನದ ಮಹತ್ವವನ್ನು ಮತ್ತು ಅದರಲ್ಲಿ ಪ್ರಾಮಾಣಿಕತೆ ಎಷ್ಟು ಮುಖ್ಯ ಎಂಬುದನ್ನು ಹೇಳುತ್ತದೆ. ಇದನ್ನು ಗಾದೆ ಮಾತಿನ ರೂಪದಲ್ಲಿ ಹೇಳಬೇಕೆಂದರೆ, ಗೆಳೆತನ ಬರಿಯ ಹೆಸರಲ್ಲ, ಮನಸ್ಸಿನ ಬಂಧ. ಈ ಮಾತಿನ ಸಂಪೂರ್ಣ ವಿವರಣೆ. ಗೆಳೆತನದಲ್ಲಿ ಮೋಸ ಮಾಡಬೇಡ ಎಂದರೆ ನಾವು ನಮ್ಮ ಸ್ನೇಹಿತರಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಬಾರದು, ಸುಳ್ಳು ಹೇಳಬಾರದು ಅಥವಾ ಅವರ ನಂಬಿಕೆಗೆ ದ್ರೋಹ ಬಗೆಯಬಾರದು. ಗೆಳೆತನ ಎಂಬುದು ಪರಸ್ಪರ ನಂಬಿಕೆ ಮತ್ತು ಗೌರವದ ಮೇಲೆ ನಿಂತಿರುವ ಒಂದು ಪವಿತ್ರ ಬಂಧ. ಗೆಳೆಯರು ಕಷ್ಟದಲ್ಲಿದ್ದಾಗ ಜೊತೆಯಾಗಿ ನಿಲ್ಲುವುದು, ಸುಖದಲ್ಲಿದ್ದಾಗ ಸಂತೋಷಪಡುವುದು ಮತ್ತು ಒಬ್ಬರಿಗೊಬ್ಬರು ಯಾವುದೇ ಸ್ವಾರ್ಥವಿಲ್ಲದೆ ಸಹಾಯ ಮಾಡುವುದು ಗೆಳೆತನದ ಮೂಲಗುಣಗಳು. ಒಂದು ವೇಳೆ ಗೆಳೆತನದಲ್ಲಿ ಮೋಸವಾದರೆ ಆ ನಂಬಿಕೆ ಸಂಪೂರ್ಣವಾಗಿ ನಾಶವಾಗುತ್ತದೆ. ನಂಬಿಕೆ ಇಲ್ಲದ ಗೆಳೆತನಕ್ಕೆ ಯಾವುದೇ ಅರ್ಥವಿಲ್ಲ. ನಮ್ಮ ಜೀವನದಲ್ಲಿ ನಾವು ಕಂಡುಕೊಳ್ಳುವ ಅತ್ಯಂತ ಅಮೂಲ್ಯವಾದ ಸಂಪತ್ತುಗಳಲ್ಲಿ ನಿಜವಾದ ಗೆಳೆತನವೂ ಒಂದು. ಹಾಗಾಗಿ ಈ ಬಂಧವನ್ನು ಮೋಸದಿಂದ ಹಾಳು ಮಾಡಿಕೊಳ್ಳಬಾರದು. ಹಾಗೆಯೇ ಈ ವಾಕ್ಯಕ್ಕೆ ಸಂಬಂಧಿಸಿದ ಕೆಲವು ವಿಷಯಗಳು ಇಲ್ಲಿವೆ. ಪ್ರಾಮಾಣಿಕತೆ. ಸ್ನೇಹಿತರ ಮುಂದೆ ನಾವು ಯಾವತ್ತೂ ಪ್ರಾಮಾಣಿಕವಾಗಿರಬೇಕು. ನಮ್ಮ ಮನಸ್ಸಿನಲ್ಲಿ ಇರುವುದನ್ನು ಮುಕ್ತವಾಗಿ ಹೇಳಬೇಕು ಮತ್ತು ನಮ್ಮ ಕೆಲಸಗಳಲ್ಲಿ ಪಾರದರ್ಶಕತೆ ಇರಬೇಕು. ನಂಬಿಕೆ. ಗೆಳೆತನಕ್ಕೆ ಅಡಿಪಾಯವೇ ನಂಬಿಕೆ. ನಾವು ನಮ್ಮ ಗೆಳೆಯರನ್ನು ನಂಬಬೇಕು ಮತ್ತು ಅವರು ನಮ್ಮನ್ನು ನಂಬುವಂತೆ ವರ್ತಿಸಬೇಕು. ಮೋಸವು ಈ ನಂಬಿಕೆಗೆ ದೊಡ್ಡ ಧಕ್ಕೆಯನ್ನು ತರುತ್ತದೆ. ಪರಸ್ಪರ ಗೌರವ. ಗೆಳೆತನದಲ್ಲಿ ಒಬ್ಬರನ್ನೊಬ್ಬರು ಗೌರವಿಸುವುದು ಅತ್ಯಗತ್ಯ. ಅವರ ಅಭಿಪ್ರಾಯಗಳಿಗೆ ಬೆಲೆ ಕೊಡುವುದು, ಅವರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬಾರದಂತೆ ನೋಡಿಕೊಳ್ಳುವುದು ಮುಖ್ಯ. ಹೀಗಾಗಿ ಗೆಳೆತನದಲ್ಲಿ ಮೋಸ ಮಾಡಬೇಡ ಎಂಬುದು ಕೇವಲ ಒಂದು ಮಾತು ಮಾತ್ರವಲ್ಲ, ಇದು ಗೆಳೆತನದ ಪಾವಿತ್ರ್ಯತೆಯನ್ನು ಎತ್ತಿ ಹಿಡಿಯುವ ಒಂದು ಮಾರ್ಗದರ್ಶಕ ತತ್ವ. ಮೋಸರಹಿತ ಸ್ನೇಹವು ನಮ್ಮ ಜೀವನವನ್ನು ಸುಂದರ ಮತ್ತು ಅರ್ಥಪೂರ್ಣಗೊಳಿಸುತ್ತದೆ.